Hi all, welcome to my kitchen journey channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ.
ಈ ವಿಡಿಯೋದಲ್ಲಿ ಕರಿಗಡುಬು ಮಾಡೋದು ಹೆಂಗೆ ಅಂತ ತೋರಿಸ್ತೀವಿ, ಬನ್ನಿ.
ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀವಿ ಕರಿಗಡುಬು. ಹಂಪೆ ಹುಣ್ಣಿಮೆ ಹಬ್ಬಕ್ಕೆ ಮಾಡ್ಕೊಂಡಿರೋಂಥದ್ದು ಇದು.
ಸೊಂಡಿಗೆ ಈ ಥರ ಎಲ್ಲ ಮಾಡ್ಕೊಂಡಿದ್ವಿ. ಹಪ್ಪಳ, ಈ ಸೊಂಡಿಗೆ, ಕೈ ಸೊಂಡಿಗೆ ಇವು.
ಕೈ ಸೊಂಡಿಗೆ,
ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ.
ಈ ಥರ ಮಿಷಿನ್ಗೆ ಗ್ರೈಂಡ್ ಇದ್ರೆ ಹಾಕ್ಬೋದಾಗಿತ್ತು, ಮಿಷಿನ್ಗೆ ಹಾಕ್ಸ್ಕೊಂಬಂದಿವಿ. 1 kg ಬೇಳೆಗೆ 1.25 kg ಬೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ ಸಿಹಿ. ಈ ರೀತಿ ಮಾಡಿಕೊಂಡು ಕರ್ಗಡ್ಬು ಮಾಡ್ತೀವಿ ಈ ಥರ.
ಈ ರೀತಿ
ಎಲೆ ಉದ್ಕೊಂತೀವಿ. ಈಗ ಮೈದಾ ಹಿಟ್ಟು ಕಲಸಿ ಒಂದು ಅರ್ಧ ಗಂಟೆ ಬಿಟ್ಟು ಈ ಥರ ಎಲ್ಲ ಮಿದ್ಕೊಂತೀವಿ. ತಿರ್ಗ ಸ್ವಲ್ಪ ಸ್ಮೂತಾಗಿರುತ್ತೆ, ಮೆತ್ತಗೆ ಇರುತ್ತೆ. ಸೊ ಒಂದು ಅರ್ಧ ಗಂಟೆ ಬಿಟ್ಟರೆ ಸ್ಮೂತ್ವಾಗಿ ಬರುತ್ತೆ. ಚಿಕ್ಕ ಎಲ್ಲ ಮಿದ್ಕೊಂಡಂಗೆ ಹಿಂಗೆ ಉಂಡೆ ಥರ ಮಾಡ್ಕೊಂಡು ಚಿಕ್ಕ ಚಿಕ್ಕ ಚಿಕ್ಕದಾಗಿ ನಿಮ್ಗೆ ಯಾವ ಸೈಜ್ ಬೇಕಾದ್ರೆ ಆ ಸೈಜು ಚಿಕ್ಕ ಚಿಕ್ಕದಾಗಿ ಉಂಡೆ ಥರ ಗೋಲಿ ಥರ ಎಲ್ಲ ಬಟ್ ಮಾಡಿಕೊಂಡು ನಮ್ಗೆ ಎಷ್ಟು ಸೈಜ್ ಬೇಕು ಅಷ್ಟು ಸೈಜ್ಗೆ ಹಿಟ್ಟು ಉದುರಿಸ್ಕೊಂಡು ಹಿಂಗೆ ಎಲೆ ತಕ್ಕೊಂಡು ಹಾಕೊಂತೀವಿ. 4 ಎಲೆ ತಕ್ಕೊಂಡಿದ್ವಿ. ಇಷ್ಟಿಷ್ಟೇನು ಒಂದು ಸೈಜ್ 4 ಮಾಡಿ ತೋರಿಸಿ ಹೇಳ್ತೀನಿ ಬನ್ನಿ ಯಾವ ಥರ ಮಾಡಬೇಕಂತ. ಒಂದು ಗ್ಲಾಸ್ನಾಗ ನೀರು ಹಾಕ್ಕೊಂಡು ಈ ಬಡ್ಸ್ ತಗೊಂಡು ಹಿಂಗೆ ಎಲೆಗೆ ಕೈಯಕ್ಕೆ ಎಲೆ ಹಾಕ್ಕೊಂಡು ಸುತ್ತ ನೀರು ಹಚ್ಚಿ ಮಧ್ಯಕ್ಕೆ ಹೂರಣ ಇಟ್ಕೊಂಡು ಒಂದು ಕಡೆಯಿಂದ ಮುದ್ರಕೊಂಡು ಬರ್ತೀವಿ ಹಿಂಗೆ. ಅದೇ ಕರಿಗಡುಬು. ಇಷ್ಟ ಆದರೆ ಲೈಕ್ ಮಾಡಿ. ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಹಂಗೆಲ್ಲ ಒತ್ಕೊಂಡು ಬಂದರೆ ಕರಿಗಡುಬು ಆಯಿತು. ಈ ಥರ ಆಗಿದೆ. ಈ ಥರ ಎಲ್ಲ ಸುತ್ತಲೂ ಮುದ್ರಕೊಂಡು ಬಂದರೆ ಈ ಥರ ಆದಮೇಲೆ ಎಣ್ಣೆ ಕೊರಿಬೇಕು. ಒಂದೊಂದೇ ಮಾಡಿ ಇಟ್ಕೊಂಡು ಒಂದು ನಾವು 7-8 ಜನ ಇದ್ದೀವಿ, ಇಷ್ಟು ಮಾಡ್ಕೊಂಡಿದ್ವಿ. ನೀವು ಕಡಿಮೆ ಜನ ಇದ್ದರೆ 1/4 kg ಅರ್ಧ kg ಜನಕ್ಕೆ ಇದ್ದಷ್ಟು ನೀವು ಮಾಡ್ಕೋಬೋದು. ನಾವು 7-8 ಜನ ಇದ್ದೀವಿ, 1 kg ಮಾಡ್ಕೊಂಡಿದ್ವಿ. 1 kgಗೆ ಇಷ್ಟೊಂದು ಆಗಿದ್ದಾವೆ ನೋಡಿ. ಎಣ್ಣೆ ಬಿಸಿ ಆದಮೇಲೆ ಕರಿಗಡುಬಿಗಿನ್ನ ಮುಂಚೆ ಹಪ್ಪಳ ಸುಂಡಿಗೆ ಎಲ್ಲ ಕೊರ್ಕೊತಿದ್ವಿ. ಹೂ ಥರ ಬರ್ತಾಯಿತ್ತು ನೋಡಿ ಹಿಂಗೆ. ನಾವು ಮಾಡಿರೋ ಹಪ್ಪಳನೇ ಇವು ಸಂಡಿಗೆ.
ವಿಡಿಯೋ
ವಿಡಿಯೋಸ್ ಬೇಕಂದರೆ ಕೆಳಗಡೆ ಇರ್ತೈತೆ ನೋಡಿ,
ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ನೋಡಿ.
ಹಪ್ಪಳ ಸಂಡಿಗೆ ಎಲ್ಲ ಕೊರೆದಿದ್ದಾಯಿತು. ನಮ್ಗೆ ಕರಿಗಡುಬು ಈಗ ಒಂದೊಂದೇ ಎಣ್ಣೆ ಕಾಯುತ್ತೆ, ಬಿಟ್ಕೊಂಡು ಕೆಂಪಗಾಗೋ ಥರ ಎಲ್ಲ ತಿರುವಾಕಿ ಕೊರೆದು ತೆಗೆದಾಕ್ತಿದ್ವಿ. ಕರಿಗಡುಬಿಗೆ ನಾವು ಕಲರ್ ಹಾಕಿಲ್ಲ, ಒಬ್ಬಟ್ಟು ಥರ ಒಬ್ಬಟ್ಟಿಗೆ ಹಾಕೋರು ಹಾಕ್ತಾರೆ, ಇದಕ್ಕೇನು ಬೇಡ ಅಂತಂದು ನಾವು ಹಾಕಿಲ್ಲ. ಕರಿಗಡುಬಿಗೆ ಕಲರ್ ಹಾಕಿಲ್ಲ, ಇದೇ ಥರನೇ ಐತೆ. ಕೆಂಪಗಾಗೋ ತನಕ ಕೊರೆದು ತೆಗೆದು ಹಾಕೋದು. ಇದೇ ಥರ ಇರಲಿ ಅಂತ ನಾವು ಕಲರ್ ಹಾಕಿಲ್ಲ. ಕೆಂಪು ಕಲರ್ ಆಗೋ ತನಕ, ಕಲರ್ ಬರೋ ತನಕ ಕೊರೆದು 1 kg ಬೇಳೆಗೆ ಇಷ್ಟೊಂದೆಲ್ಲ ಮಾಡಿಕೊಂಡು ಆರ್ಲಂತ ಅರವಣಕ್ಕೆ ಹಾಕ್ತಾಯಿದ್ದೀವಿ. ಕಡಿಮೆ ಇದ್ದ ನೀವು ಜನ ಇದ್ದಷ್ಟು ಹಾಕ್ಕೊಂಡು 1/4 kg ಅರ್ಧ kg ನೀವು ಜನಕ್ಕೆ ತಕ್ಕಂಗೆ ಮಾಡ್ಕೋಬೋದು. ಹಬ್ಬಕ್ಕೊಂದೇ ಅಲ್ಲ, ರಜೆ ಐತಲ್ಲ ಇವಾಗ ಮಕ್ಕಳಿಗೆ ಕೊರೆದು ಕೊಟ್ಟರೆ ಹಪ್ಪಳ ಸಂಡಿಗೆ ಕರಿಗಡುಬು ಸೀಟು ಎಲ್ಲ ಮಾಡಿಕೊಟ್ರೆ ತಿಂದು ಚೆನ್ನಾಗಿ ಆಡ್ಕೊಂಡು ಊಟ ಮಾಡ್ಕೊಂಡು ಇರ್ತಾರೆ.
ಅವರಿಗೆ
ಕೇಳ್ದಾಗೆಲ್ಲ ಕೊಡ್ಬೋದು ಮಾಡಿ ಇಟ್ಕೊಂಡ್ರೆ. ಕರ್ಜಿಕಾಯಿ ಥರ ಅಲ್ಲ, ಕರಿಗಡುಬು 2 ದಿವಸ ಇಟ್ಕೋಬೋದು. ಹಂಪೆ ನುಣ್ಣಿಗೆ ಈ ಥರ ಎಲ್ಲ ಕರಿಗಡುಬು ಮಾಡ್ಕೊಂಡಿದ್ವಿ. ಇದ್ರ ಜೊತೆಗೆ ಕರಿಗಡುಬಿನ ಜೊತೆಗೆ ಹಪ್ಪಳ ಸಂಡಿಗೆ ಮತ್ತು ತಳಿ ಸಾಂಬಾರು, ಹೋಳಿಗೆ ಸಾಂಬಾರು.
ಪಲ್ಯ, ಹಪ್ಪಳ. ಹೋಳಿಗೆ ಸಾಂಬಾರು. ನಾವು ಕರಿಗಡುಬು ಸಾಂಬಾರು ಅಂತೀವಿ. ಇದು ಅನ್ನ, ತಿರುಗಿದ ಸಾಂಬಾರು.
ಹಾಂ ಹಾಂ, ಇನ್ನೇನು ನಿಮ್ಮ ಅಪ್ಪ ಅಂತಂದಂತೆ.
ಯಾರು ಅಂದಿರು ತಿರುಗಿ ಅಪ್ಪಯ್ಯ ಅಂದಿತ್ತೆ.
ಈಗೆಲ್ಲ ಬಡಿಸ್ಕೊಂಡಿದ್ವಿ. ಕರ್ಗಡುಬಿಗೆ ಆ ತುಪ್ಪ, ಹಾಲು, ಹಪ್ಳ, ಸಂಡಿಗೆ ಎಲ್ಲ ಹಾಕೊಂಡು ಉಂಡ್ರೆ ಚೆನ್ನಾಗಿರ್ತೈತೆ. ಬಿಸಿ ಬಿಸಿದು ಹಾಕೊಂಡು ಉಂಡ್ರೆ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.